ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಇವತ್ತು ನಾವು ನಮ್ಮ ಹೊಲಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೇನೆ ರೀ. ಸೊ ಅಲ್ಲಿ ಅಂಗಡಿ ಬಂದು ಅಂಗಡಿಯಿಂದ ಸ್ವಲ್ಪ ಒಂದು ಪಾನ್ ತೊಗೊಂಡೆ, ಹಂಗೆ ಒಂದು ಸ್ಟಿಂಗ್ ತೊಗೊಂಡಿರಿ. ಸ್ಟಿಂಗ್ ಎಲ್ಲ ಖಾಲಿ ಮಾಡಿ ನೋಡಿ ಕುಡ್ದ. ಇದು ನೋಡಿ ನಮ್ಮ ರೈತರ ಗಾಡಿ ಹೊಲಕ್ಕೆ ಬಂದೆ. ಈಗ ಹೊಲ್ದಾಗ ಉಳ್ಳಾಗಡ್ಡಿ ಬೀಜ ಬಿತ್ತಾರೆ, ಅದಕ್ಕೆ ನೀರು ಹಾಸ್ಬೇಕಂತೇಳಿ ಬಂದಿದ್ದೆ. ಇದು ನೋಡ್ರಿ ರೇಣುಕಾ ಸೀಡ್ಸ್, ಇದನ್ನ ಈ ಕಂಪ್ನಿ ಬೀಜನ ನಾವು ಹೊಲಕ್ಕೆ ಬಿತ್ತನೆ ಮಾಡೀವ್ರಿ. ಮೋಟ್ರ್ ಚಾಲು ಆಗೈತ್ರಿ, ನೀರೆಲ್ಲ ಹೊಂಟೈತಿ. ಈಗ ಅಲ್ಲಿ ಮುಂದೆ ನಮ್ಮ ಅಪ್ಪ ನೀರು ಹಾಸಾಕ್ತಾರೆ ರೀ. ಎಲ್ಲರ ಕಣ್ಣೊಳಗು ನೀರು ತರ್ಸೋದು ಉಳ್ಳಾಗಡ್ಡಿ, ರೈತನ ಮುಖದಾಗ ನಗು ತರ್ಸೋದು ಯಾವಾಗತ್ತಂದ್ರೆ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ಒಳ್ಳೆ ಬೆಲೆ ಇತ್ತಂದ್ರೆ ರೀ, ಅದ್ರ ತಕ್ಕಂತೆ ಇತ್ತಂದ್ರೆ ರೈತನಿಗೆ ಸಂತೋಷ ಆಗ ಆಗ್ತದೆ. ಉಳ್ಳಾಗಡ್ಡಿ ಬಗ್ಗೆ ಹೇಳ್ಬೇಕಂದ್ರೆ ರೀ, ಜಗತ್ತಿನಾಗ ಉಳ್ಳಾಗಡ್ಡಿ ಬೆಳೆದ್ರಾಗ ಭಾರತ ಎರಡನೇ ಸ್ಥಾನವನ್ನು ಹೊಂದೈತ್ರಿ. ಭಾರತದೊಳಗೆ ಮಹಾರಾಷ್ಟ್ರ ಪ್ರಥಮ ಸ್ಥಾನ ಐತಿ, ಸೆಕೆಂಡ್ ಯಾವ್ದಂದ್ರೆ ನಮ್ಮ ಕರ್ನಾಟಕ ಐತಿ. ಉಳ್ಳಾಗಡ್ಡಿ ಐತಲ್ರಿ, ಉಳ್ಳಾಗಡ್ಡಿ ಬೆಳೆ ನೂರ ಹತ್ತರಿಂದ ನೂರ ಇಪ್ಪತ್ತು ದಿನದೊಳಗೆ ಬರ್ತಂದ್ರೆ ಈ ಉಳ್ಳಾಗಡ್ಡಿ ಬೆಳೆ ಬೆಳ್ಯಾಕ ನಾಲ್ಕು ತಿಂಗಳಂತೂ ಬೇಕೇ ಬೇಕು ರೀ. ನಾಲ್ಕು ತಿಂಗಳ ಒಳಗಾಗಿ ಉಳ್ಳಾಗಡ್ಡಿ ಬೆಳೆ ಬರ್ತದೆ. ಮನೆಯಿಂದ ಈಗ ಬುತ್ತಿ ಬತ್ರಿ, ಹೊಟ್ಟೆರ ಭಾಳ ಕೆಟ್ಟ ಹಸ್ದು ಬಿಟ್ಟೈತಿ. ಇನ್ನು ಬುತ್ತಿ ಊಟ ಮಾಡ್ಬೇಕು. ಇದು ನೋಡ್ರಿ ಉದ್ರಿ ಬ್ಯಾಳೆ ರೊಟ್ಟಿ ಚಪಾತಿ ಹೊಲ್ದಾಗ ಕೂತು ತಿನ್ನೋ ಮಜಾನ ಬೇರೆ ಇರ್ತೈತೆ ರೀ. ಇನ್ನೊಂದು ಎರಡು ರೊಟ್ಟಿ ಹೆಚ್ಚಿಗೆ ಹೊಕ್ಕೈತಿ ತಿಂದ್ರೆ. ಊಟ ಅಂತೂ ಭಾಳ ಕೆಟ್ಟ ಆತ್ರಿ. ಬೆಳಗ್ಗೆ ತಂದಿದ್ದು ಪಾನಿದ ಈಗ ತಿನ್ನಾಕ್ತೀನಿ ನೋಡ್ರಿ ಈಗ ಜಸ್ಟ್. ಹ್ಞೂ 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 ಹ್ಞೂ. ಉಳ್ಳಾಗಡ್ಡಿ ಒಳಗೆ ಮೂರು ಥರ ಕಲರ್ ಇರೋ ಉಳ್ಳಾಗಡ್ಡಿ ಸಿಗ್ತಾವ್ರಿ. ಒಂದು ಹಸಿರು ಕಲರು, ಇನ್ನೊಂದು ರೆಡ್ ಕಲರು, ಇನ್ನೊಂದು ಬಿಳಿ ಕಲರ್ ಇರೋ ಉಳ್ಳಾಗಡ್ಡಿ ಸಿಗತ್ತೆ ರೀ. ಈ ಉಳ್ಳಾಗಡ್ಡಿ ಬೆಳೆನ ವರ್ಷದ ಎಲ್ಲ ಅವಧಿಯಲ್ಲಿ ಬೆಳಿಬೋದು ರೀ. ಹೆಚ್ಚಾಗಿ ಜೂನ್ ಮತ್ತು ಜುಲೈ ತಿಂಗಳು, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳು ಮತ್ತು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಹೆಚ್ಚಾಗಿ ಬೆಳೀತಾರೆ. ಉಳ್ಳಾಗಡ್ಡಿ ಬೆಳೆನ ಹೆಚ್ಚಾಗಿ ಎರಡು ರೀತಿಯಲ್ಲಿ ಬೆಳೀತಾರೆ. ಒಂದು ಸಸಿಯನ್ನು ನಾಟಿ ಮಾಡೋದ್ರ ಮೂಲಕ ಬೆಳೀತಾರೆ, ಇನ್ನೊಂದು ಬೀಜಗಳನ್ನು ಕೈ ಮೂಲಕ ಅಥವಾ ಕೂರಿಗೆ ಮೂಲಕ ಬಿತ್ತನೆ ಮಾಡಿ ಆ ಮೂಲಕ ಫಸಲನ್ನು ಪಡಿತಾರೆ. ಬೆಳಗ್ಗೆ ಹನ್ನೊಂದಕ್ಕೆ ಹೊಲಕ್ಕೆ ಬಂದಿದ್ದೀವಿ ರೀ. ಅಲ್ಲಿಂದ ಅಲ್ಲಿ ಗಿಡ ಕಾಣೋ ಮಟ್ಟ ನೀರೆಲ್ಲ ಆಗೈತೆ. ಇಲ್ಲಿ ಇನ್ನೊಂದು ಸ್ವಲ್ಪ ಉಳ್ದೈತಿ, ಇಲ್ಲಿ ಇನ್ನೂ ಚಾಲೂ ಐತಿ ನೀರು. ಈ ಕಡೆ ಸ್ವಲ್ಪ ಆಗೈತಿ, ಇಲ್ಲಿ ಇನ್ನೊಂದು ಸ್ವಲ್ಪ ಉಳ್ದೈತೆ. ಇವತ್ತೇನಾಗಲ್ಲ ರೀ ಅದ. ನಾಲ್ಕು ತಿಂಗಳ ಒಳಗೆ ಬರ್ತೈತೆ ರೀ. ಈ ಬೆಳೆ ಬಂದಾಗ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇತ್ತಂದ್ರೆ ರೈತನಿಗೆ ಸ್ವಲ್ಪ ಲಾಭ ಆಗ್ತದೆ. ಇಲ್ಲ ಅಂತಂದ್ರೆ ತಾನು ಬೆಳೆದಿರೋಂಥ ಬೆಳೆ ಏನೈತಲ್ಲ, ತಾನು ಮಾಡಿರುವಂಥ ಖರ್ಚಿಗೆ ಸಮ ಹಾಕೇಶಿಂದ ಎಲ್ಲ ರೊಕ್ಕ ಅಲ್ಲೇ ಹೋಗ್ಬಿಡತ್ತೆ, ಲಾಭ ಅಂತೂ ಆಗೋದಿಲ್ಲ ರೈತನ್ಗೆ. ಸೊ ಒಂದು ಒಳ್ಳೆಯ ಮಾರುಕಟ್ಟೆ ಬೆಲೆ ಇದ್ದಾಗ ರೈತನಿಗೆ ಸ್ವಲ್ಪ ಲಾಭ ಆಗೇ ಆಗ್ತದೆ. ಈಗ ಒಂದು ಎರಡು ವರ್ಷ ನೋಡಿದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಒಳ್ಳೆ ಬೆಲೆ ಐತ್ರಿ. ರೈತ ಒಂದೊಂದು ಸಲ ಉಳ್ಳಾಗಡ್ಡಿಯನ್ನು ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿರ್ತಾನೆ, ಆದರೆ ಸರಿಯಾಗಿ ಬೆಲೆ ಇರಲ್ಲ. ಆದರೆ ಸರಿಯಾಗಿ ಬೆಲೆ ಇರತ್ತೆ ಆ ಮೂಮೆಂಟ್ ಒಳಗೆ ಉಳ್ಳಾಗಡ್ಡಿನೇ ಇರಂಗಿಲ್ಲ. ಬೆಳೆಯುವಂಥ ಉಳ್ಳಾಗಡ್ಡಿ ಒಳಗೆ ಔಷಧೀಯ ಗುಣಗಳು ಸಹ ಅದಾವೆ ರೀ. ಇದರಿಂದ ವಿಟಮಿನ್ ಸಿ ಸಿಗತ್ತೆ, ಅಷ್ಟೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತದೆ. ಕೆಲವೊಂದು ಪೋಷಕಾಂಶಗಳನ್ನು ಈ ಉಳ್ಳಾಗಡ್ಡಿ ಸಹ ಮೂಳೆಗಳನ್ನು ಗಟ್ಟಿ ಮಾಡ್ತದೆ. ಮತ್ತು ಇದನ್ನು ಜಾಸ್ತಿ ತಿನ್ನೋದ್ರಿಂದ ಬಾಯಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಇರ್ತಾವಲ್ಲ, ಅವೆಲ್ಲ ಸಾಯ್ತವೆ. ಇದಷ್ಟಲ್ಲದೆ ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚಿಸಲು ಇದು ಉಳ್ಳಾಗಡ್ಡಿ ಬಹಳ ಪ್ರಯೋಜನಕಾರಿಯಾಗಿದೆ. ಇದು ಮೋಟ್ರ್ ಚಾಲು ಮಾಡಕತ್ತೇಳಿ ಹೊಳೆ ದಂಡಿಗೆ ಬಂದಿದ್ದೀವಿ ರೀ. ಇನ್ನು ನಮ್ಮ ಕೃಷ್ಣಾ ನದಿ ಐತಲ್ರಿ, ಮಹಾಬಲೇಶ್ವರದಲ್ಲಿ ಹುಟ್ಟಿ ಆಂಧ್ರ ಪ್ರದೇಶದ ಮೂಲಕ ಬಂಗಾಳ ಕೊಲ್ಲಿನ ಸೇರ್ತದೆ. ಇದು ಒಟ್ಟು ಒಂದು ಸಾವಿರದ ನಾಲ್ಕುನೂರು ಕಿಲೋಮೀಟರಷ್ಟು ಉದ್ದ ಹರಿತೈತೆ ರೀ. ಮತ್ತು ಪ್ರಮುಖವಾಗಿ ನಮ್ಮ ಈ ಕೃಷ್ಣಾ ನದಿಗೆ ಕೊಯ್ನಾ, ಆಲಮಟ್ಟಿ, ಶ್ರೀಶೈಲ ಮತ್ತು ನಾಗಾರ್ಜುನ ಸಾಗರದ ಪ್ರಮುಖ ಅಣೆಕಟ್ಟುಗಳನ್ನ ಕಟ್ಟಲಾಗೈತೆ ರೀ. ಕರ್ನಾಟಕದಲ್ಲಿ ಅತಿ ಉದ್ದವಾದಂಥ ಸೇತುವೆ ಆದ ಕೊರ್ತಿ ಕೋಲಾರ ಸೇತುವೆ. ಈ ಸೇತುವೆ ಐತಲ್ರಿ ನಮ್ಮ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗೈತೆ ರೀ. ಮತ್ತು ಈ ಸೇತುವೆ ಮೂರು ಕಿಲೋಮೀಟ್ರ್ ಉದ್ದವನ್ನು ಹೊಂದೈತಿ. ಕರೆಂಟ್ ಆಗಲೇ ಬಂದು ರೀ. ಇನ್ನು ಮೋಟ್ರ್ ಸ್ಟಾರ್ಟ್ ಮಾಡಕ್ಕೆ ಹೊಂಟೀವಿ. ನಮ್ಮ ಕಾಕಾರ ಮೋಟ್ರ್ ಸ್ಟಾರ್ಟ್ ಮಾಡಾಕ್ತಾರೆ ಈಗ. ಮೋಟ್ರ್ ಚಾಲು ಆಯ್ತಂದ್ರೆ ಇನ್ನು ಹೋಗ್ಬಿಡೋದು ಹೊಲಕ್ಕೆ, ಹೋಗಿ ಹೊಲಕ್ಕೆ. ಮೋಟ್ರ್ ಸ್ಟಾರ್ಟ್ ಆಯ್ತು ಈಗ. ಸೌಂಡ್ ಕೇಳ್ಬೋದು ನೀವು, ಭಾಳ ಕೆಟ್ಟ ಸೌಂಡ್ ಅದಾವ ಮೋಟ್ರು. ಸೊ ಇನ್ನು ಹೊಲ ಕಡೆ ಹೋಗ್ಬೇಕು. ಈಗ ಮೋಟ್ರ್ ಚಾಲು ಆಗೈತೆ ರೀ. ಹೊಲ ಕಡೆ ಹೊಂಟೀವಿ ಗಾಡಿ ಮೇಲೆ. ರೋಡ್ ಭಾಳ ಕೆಟ್ಟ ಗೊಚ್ಚಿಕೈತ್ರಿ, ಕಲ್ಲದು ಭಾಳ ಅದಾವ. ಸೊ ಈ ರೋಡ್ನ್ಯಾಗ ಅಡ್ಡಾಡೋದು ಭಾಳ ಕಷ್ಟ ರೀ. ಯಾಕಂತಂದ್ರೆ ಒಂದೊಂದು ಟೈಮ್ದಾಗ ರೈತರು ಮೋಟ್ರ್ ಚಾಲು ಮಾಡ್ಬೇಕಂತಂದಾಗ ರಾತ್ರಿ ಬರ್ಬೇಕಾದ್ರೆ ಇದೇ ರೋಡ್ನ್ಯಾಗ ಬರ್ಬೇಕಾಗ್ತದೆ. ಅಂತೂ ಇಂತೂ ನೀರು ಹಾಸೋದಾಯ್ತು ರೀ. ಇನ್ನು ಮನೆ ಕಡೆ ಹೋಗ್ತೀನಂತ. ಇನ್ನು ನಿಮ್ಮನ್ನು ಮುಂದಿನ ವಿಡಿಯೋ ಒಳಗೆ ಭೇಟಿ ಆಗ್ತೀನಂತ. ಎಲ್ಲರಿಗೂ ಧನ್ಯವಾದಗಳು.